ನಾನು ನಿಮ್ಮ ಪ್ರೀತಿಯ Vanu Suhas. Welcome to my channel V S R Creations. Friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಲೈಟ್ ವೆಯ್ಟಲ್ಲಿರುವಂತಹ gold necklace designs ನ ತೋರಿಸ್ತಿದ್ದೀನಿ. ಇವೆಲ್ಲ ತುಂಬ ಲೈಟ್ ವೆಯ್ಟಲ್ಲೇ ಇರುವಂತಹ ಜ್ಯುವೆಲರಿ ಅಂತಲೇ ಹೇಳ್ಬೋದು. ಹಾಗೆ ವೆಯ್ಟ್ನ ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ, ನೀವು ನೋಡ್ಬೋದು. ಹಾಗೆ ತುಂಬ ಜನ ನನಗೆ ಕಾಮೆಂಟ್ ಮಾಡಿ ಕೇಳ್ತಾ ಇರ್ತೀರಾ, ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು ಅಂತ. ನಾನು ಗೋಲ್ಡ್ ರೇಟ್ನ ಒಂದೊಂದು ದಿನಕ್ಕೆ ಒಂದೊಂದು ಪ್ರೈಸು ಡಿಫ್ರೆಂಟ್ ಆಗಿರುತ್ತೆ. ಸೊ ಅದಕ್ಕೆ ನಾನು ಅಪ್ರಾಕ್ಸಿಮೇಟ್ ಪ್ರೈಸ್ನ ಹೇಳ್ಬೋದು ಅಷ್ಟೇ, ಎಕ್ಸಾಕ್ಟ್ ಪ್ರೈಸ್ ಇಷ್ಟೇ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಹಾಗೆ ನಾನು ಶಾಪ್ ನೇಮ್ ಕೂಡ ಹಾಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ನಿಮಗೆ ಬೇಕು ಆ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ಬಿ ಅಂತ ಅಂದ್ರೆಗನ ನೀವು ಆ ಕಾಂಟ್ಯಾಕ್ಟ್ ನಂಬರ್ನ ಇಟ್ಕೊಂಡು ನೀವು ಆ ಕಾಂಟ್ಯಾಕ್ಟ್ ಮಾಡಿದ್ರೆ ಆ ಶಾಪಲ್ಲಿ ಇರೋರು ಅಂದರೆ ನಿಮಗೆ ಎಲ್ಲ ಡೀಟೈಲಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ ಜ್ಯುವೆಲರಿ ಎಷ್ಟು ಎಷ್ಟು ಗ್ರಾಮ್ ಇದೆ, ಎಷ್ಟು ವೆಯ್ಟಲ್ಲಿದೆ, ಹಾಗೆ ನೀವು ಎಷ್ಟು ಆಗ್ಬೋದು, ಅಪ್ರಾಕ್ಸಿಮೇಟ್ ಪ್ರೈಸ್ ಎಷ್ಟು ಆಗ್ಬೋದು ಅಂತ ಹೇಳ್ಬಿಟ್ಟು ಕೂಡ ನಿಮಗೆ ಗೊತ್ತಾಗುತ್ತೆ. ನೀವು ಯಾರಾದರೂ ಹೋಗೋಕ್ಕೆ ಅಲ್ಲಿ ನಿಯರ್ ಬೈ ಇದ್ದೀರಾ ಅಂತಂದರೆ ನಾನು ತೋರಿಸೋ gold gold jewellery collection videos ಎಲ್ಲರೂ ಬಂದು ಮೈಸೂರಿನಲ್ಲಿ ಇರುವಂಥ ಗೋಲ್ಡ್ ಜ್ಯುವೆಲರಿ ಶಾಪ್ನಲ್ಲಿರುವಂಥ ವಿಡಿಯೋಸ್ನೇ ನಾನು ಮಾಡೋದು. ಸೊ ನೀವು ನಿಯರ್ ಬೈ ಎಲ್ಲಾದರೂ ಇದ್ದೀರಾ ಅಂತಂದರೆ ಅಲ್ಲಿಯೇ ಒಂದು ಶಾಪ್ಗೆ ಹೋಗಿ ವಿಸಿಟ್ ಮಾಡಿ ನೋಡಿ. ನಿಮಗೆ ತುಂಬ ಲೈಟ್ ವೆಯ್ಟಲ್ಲಿರುವಂಥ ಜ್ಯುವೆಲರೀಸ್ನ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಹಾಗೆ ತುಂಬ ಜನ ನನಗೆ ಕಾಮೆಂಟ್ ಮಾಡಿ ಕೇಳ್ತಿರ್ತೀರ, ಇದು ತರ್ಟಿ ಗ್ರಾಮ್ಸ್ಗೆ ಬರುತ್ತಾ ಮೇಡಮ್ ಅಂತೇಳ್ಬಿಟ್ಟು. ಖಂಡಿತ ತುಂಬ ಲೈಟ್ ವೆಯ್ಟಲ್ಲಿರುವಂತಹ ಜ್ಯುವೆಲರೀಸ್ನೇ ಈಗ ತುಂಬ ಜನ ಮಾಡ್ತಿದ್ದಾರೆ. ಹಾಗೆ ತುಂಬ ಶಾಪ್ಗಳಲ್ಲಿ ಕೂಡ ತರ್ಟಿ ಗ್ರಾಮ್ಸ್ಗೆ ತುಂಬ ಬ್ಯೂಟಿಫುಲ್ ಆಗಿರುವಂಥ ಕಾಸು ನಕ್ಲೆಸ್ ಹಾರ ಆಗಿರ್ಬೋದು ಎಲ್ಲನೂ ಮಾಡ್ತಿದ್ದಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು necklace designs ಮಾತ್ರ ತೋರಿಸ್ತಿದ್ದೀನಿ. ಹಾಗೆ ತುಂಬ ಲೈಟ್ ವೆಯ್ಟಲ್ಲಿರುವಂತಹ ಕಲೆಕ್ಷನ್ಸು ಯುನಿಕ್ ಡಿಸೈನ್ಸ್ನೇ ನಾನು ಇವತ್ತು ನಿಮಗೆ ತೋರಿಸ್ತಿದ್ದೀನಿ. ಸೊ ಇನ್ನು ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಇರುವಂಥ ನೋಟಿಫಿಕೇಷನ್ ಬೆಲ್ ಐಕಾನ್ ಮೇಲೇನೂ ಕ್ಲಿಕ್ ಮಾಡಿ. ಸೊ ಈಗ ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಹಾಗೆ ನಿಮ್ಗೆ ಇನ್ನೂ ಯಾವ ಥರ ಗೋಲ್ಡ್ ಕಲೆಕ್ಷನ್ ವಿಡಿಯೋ ಬೇಕು ಅಂತಲೂ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಖಂಡಿತ ನಿಮಗೆ ಹೆಲ್ಪ್ ಆಗೋ ಥರ, ನಿಮಗೆ ಇಷ್ಟ ಆಗೋ ಥರ ಲೈಟ್ ವೆಯ್ಟಲ್ಲೇ ವಿಡಿಯೋ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ನಿಮಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ಲನೂ ಶೇರ್ ಕೂಡ ಮಾಡಿ. ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಆ ಡಿಸೈನ್ಸ್ನೆಲ್ಲ ನೋಡ್ಕೊಂಬರೋಣ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
ನೋಡಿ, ಇವೆಲ್ಲನೂ ಸಿಕ್ಸ್ ಟು ಸೆವೆನ್ ಗ್ರಾಮ್ಸಲ್ಲಿರುವಂಥ ಬ್ಯೂಟಿಫುಲ್ ಆದಂಥ necklace designs. ಇವೆಲ್ಲ ನೋಡಿ ತುಂಬ ಬ್ಯೂಟಿಫುಲ್ಲಾಗಿ ಕೂಡ ಇದ್ದಾವೆ. ಎಷ್ಟು ಸಿಂಪಲ್ಲಾಗಿ ಓನ್ಲಿ ಸಿಕ್ಸ್ ಟು ಸೆವೆನ್ ಗ್ರಾಮ್ಸಲ್ಲೇ ಡಿಸೈನ್ ಮಾಡಿರುವಂಥದ್ದು. ಹಾಗೆ ತುಂಬ ಲೈಟ್ ವೆಯ್ಟಲ್ಲಿ ಕೂಡ ಯೂನಿಕ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ನೀವು ನೋಡ್ತಿರ್ಬೋದು ಎಷ್ಟು ಬೀಡ್ಸ್ ಬೇಕಾ ನಿಮಗೆ, ಇಲ್ಲ ವಿತೌಟ್ ಬೀಡ್ಸ್ ಆದ್ರೂ ಸರಿ ಎಲ್ಲಾದರೂ ಡಿಸೈನ್ ಮಾಡಿದ್ದಾರೆ. ನೀವೇ ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ ಆದಂಥ ಕಲೆಕ್ಷನ್ಸ್ ಅಂತಲೂ. ಇವೆಲ್ಲ ಬಂದು ರಾಜಶ್ರೀ ಜ್ಯುವೆಲರ್ಸು. ಈ ಶಾಪ್ ಬಂದು ಮೈಸೂರಿನಲ್ಲೇ ಇರುವಂಥದ್ದು. ಇದು ವಿವೇಕಾನಂದ ನಗರಲ್ಲಿ ಇರುವಂಥ ಶಾಪು ಮೈಸೂರಿನಲ್ಲಿ. ಮೈಸೂರಲ್ಲಿ ನಿಯರ್ ಬೈ ಇರೋರೆಲ್ಲನೂ ಇವನ್ನ ವಿಸಿಟ್ ಮಾಡಿ ತೊಗೊಬೋದು. ಇವು ನೋಡಿ ಇನ್ನೊಂಥರ ಡಿಫ್ರೆಂಟ್ ಜ್ಯುವೆಲರಿ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇದು ನೋಡಿ ಲೆವೆನ್ ಟು ಫಿಫ್ಟೀನ್ ಗ್ರಾಮ್ಸಲ್ಲಿ ಬರುವಂಥ ನಕ್ಲೆಸ್ ಡಿಸೈನ್ಸು ಒಂದಕ್ಕಿಂತ ಒಂದು ತುಂಬ ಬ್ಯೂಟಿಫುಲ್ ಆಗಿದೆ. ಇವೆಲ್ಲ ಯು ಶೇಪಲ್ಲಿ ಬಂದಿರುವಂಥ ನಕ್ಲೆಸ್ ಡಿಸೈನ್ಸು. ಈಗ ಇವರುಗಳೇ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ಸ್ ಅಂತಲೇ ಹೇಳ್ಬೋದು. ನೀವೇ ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದ್ದಾವೆ. ಕೆಳಗಡೆ ಬೀಡ್ಸ್ ಎಲ್ಲ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಹಾಗೆ ಕೆಲವುಗೆಲ್ಲನೂ ಗೋಲ್ಡ್ ಬೀಡ್ಸ್ ಕೂಡ ಕೊಟ್ಟು ಡಿಸೈನ್ ಮಾಡಿರುವಂಥದ್ದು ನೀವೇ ನೋಡ್ತಿರ್ಬೋದು. ಈ ನಕ್ಲೆಸ್ಗೆಲ್ಲನೂ ಚಾಂದ್ಬಾಲಿ ಓಲೆನ ಮ್ಯಾಚ್ ಮಾಡಿಕೊಂಡ್ರೆ ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ ಮೇಲೆ ಲಕ್ಷ್ಮಿ ಎಲ್ಲ ಕೊಟ್ಟು ತುಂಬ ಬ್ಯೂಟಿಫುಲ್ ಆಗಿ ಚಾಂದ್ಬಾಲಿ ಡಿಸೈನಲ್ಲಿ ಡಿಸೈನ್ ಮಾಡಿರುವಂಥ necklace designs ಇವೆಲ್ಲನೂ. ಹಾಗೆ ತುಂಬ ಲೈಟ್ ವೇಟಲ್ಲಿ ಕೂಡ ಇರುವಂಥ ಡಿಸೈನ್ಸು. ಹಾಗೆ ನಿಮಗೆ ಎಷ್ಟು ವೆಯ್ಟ್ ಇದೆ ಅಂತ ಹೇಳ್ಬಿಟ್ಟು ಕೂಡ ನಿಮಗೆ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೀವೇ ನೋಡ್ತಿರ್ಬೋದು. ಹಾಗೆ ಜ್ಯುವೆಲರಿ ಶಾಪು ವಿವೇಕಾನಂದ ಸರ್ಕಲಲ್ಲಿರೋದು, ಮೈಸೂರಿನಲ್ಲಿರುವಂಥದ್ದು, ಅದು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಮತ್ತು ತುಂಬ ಜನ ನನಗೆ ಕಾಮೆಂಟ್ ಮಾಡಿ ಕೇಳ್ತಿರ್ತೀರ ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು ಅಂತ. ನೀವು ಅವತ್ತಿನ ಗೋಲ್ಡ್ ರೇಟ್ಗೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ನಿಮಗೆ ಎಷ್ಟು ಅಂತ ಹೇಳ್ಬಿಟ್ಟು ಅಪ್ರಾಕ್ಸಿಮೇಟಾಗಿ ಗೊತ್ತಾಗುತ್ತೆ ನಿಮಗೆ. ಇದು ಹಾಲ್ಮಾರ್ಕ್ ಗೋಲ್ಡಾ ಅಂತ ಡೌಟ್ ಇರ್ಬೋದು. ಇದು twenty two carat nine one six hallmark gold. ಇದು ನೋಡಿ ಟ್ವೆಲ್ ಟು ತರ್ಟೀನ್ ಗ್ರಾಮ್ಸಲ್ಲಿ ಇರುವಂಥದ್ದು. ಇದೆಲ್ಲ ಗೋಲ್ಡ್ ಬೀಡ್ಸ್ ಥರ ಕೊಟ್ಟು ಡಿಫ್ರೆಂಟಾಗಿ ಲಕ್ಷ್ಮೀದೇವಿ ಪೆಂಡೆಂಟ್ ಕೊಟ್ಟು ಡಿಸೈನ್ ಮಾಡಿರುವಂಥದ್ದು. ಇದು ಓನ್ಲಿ ಟ್ವೆಲ್ವ್ ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಇವೆಲ್ಲನೂ ಟ್ವೆಲ್ ಟು ತರ್ಟೀನ್ ಗ್ರಾಮ್ಸಲ್ಲಿ ಬರುವಂಥ necklace design ಅಂತಲೇ ಹೇಳ್ಬೋದು. ಇದು ಅಷ್ಟೇ ಬಂದು ನಾನಿವತ್ತು ತೋರಿಸೋ ಎಲ್ಲ necklace designs ಬಂದು ರಾಜಶ್ರೀ ಜ್ಯುವೆಲರ್ಸ್ ಅಲ್ಲಿ ಇರುವಂಥದ್ದು. ಈ ಶಾಪ್ ಬಂದು ಮೈಸೂರಿನಲ್ಲೇ ಇರುವಂಥದ್ದು. ಪದೇ ಪದೇ ಹೇಳ್ತಿರ್ತೀನಿ, ತುಂಬ ಜನ ಕಾಮೆಂಟ್ ಮಾಡಿ ಕೇಳ್ತಿರ್ತೀರ ಪ್ರೈಸ್ ಎಷ್ಟು, ಯಾವ ಶಾಪು, ಎಲ್ಲಿ ಬರುತ್ತೆ ಅಂತೇಳ್ಬಿಟ್ಟು. ಹಾಗೆ ನಿಮಗೆ ತುಂಬ ನೈನ್ ಒನ್ ಸಿಕ್ಸಾ ಇದು ಟ್ವೆಂಟಿ ಟು ಕ್ಯಾರೆಕ್ಟ್ರಾ ಯಾವುದು ಅಂತೇಳ್ಬಿಟ್ಟು ತುಂಬ ಜನಕ್ಕೆ ಡೌಟ್ ಇರಬಹುದು. ಇದು ಹೌದು, ಟ್ವೆಂಟಿ ಟು ಕ್ಯಾರೆಕ್ಟ್ರು ಹಾಲ್ಮಾರ್ಕ್ ಗೋಲ್ಡೇ ಇದು. ತುಂಬ ಬ್ಯೂಟಿಫುಲ್ಲಾಗಿ ಕೂಡ ಇರುವಂಥ necklace design. ಇದು ನೋಡಿ ಇನ್ನೊಂದು ಥರ ಡಿಫ್ರೆಂಟಾಗಿ ಡಿಸೈನ್ ಮಾಡಿರುವಂಥದ್ದು. ಇದು ಅಷ್ಟೇ ತುಂಬ ಬ್ಯೂಟಿಫುಲ್ಲಾಗಿ ಇದೆ. ಬೀಡ್ಸ್ ಎಲ್ಲ ಕೊಟ್ಟು ಸಿಂಪಲ್ಲಾಗಿ ಪಾರ್ಟಿ ವೇರ್ಗೆ ಎಲ್ಲ ವೇರ್ ಮಾಡೋದಕ್ಕೆ ತುಂಬ ಯುನಿಕ್ಕಾಗಿ ಡಿಸೈನ್ ಮಾಡಿರುವಂಥದ್ದು. ಪೆಂಡೆಂಟಲ್ಲಿ ಬಂದು ಪಿಕಾಕ್ ಡಿಸೈನ್ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ನೀವೇ ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಸಿಂಪಲ್ಲಾಗಿ ಪಾರ್ಟಿಗೆ ಮಕ್ಕಳು ಕೂಡ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುವಂತಹ ಡಿಸೈನು. ನೋಡೋದಕ್ಕೆ ಕೂಡ ತುಂಬ ಸಿಂಪಲ್ಲಾಗಿ ಕೂಡ ಇರುವಂಥದ್ದು. ಇದು ನೋಡಿ ಇನ್ನೊಂಥರ ಸಿಂಪಲ್ಲಾಗಿ ತುಂಬ ಲೈಟ್ ವೆಯ್ಟಲ್ಲೇ ಡಿಸೈನ್ ಮಾಡಿದ್ದಾರೆ. ಇದೊಂಥರ ಡಿಫ್ರೆಂಟ್ ಡಿಸೈನು. ಇವೀಗ ಎಲ್ಲನೂ ಇವೇ ಟ್ರೆಂಡಲ್ಲಿ ಇರುವಂಥ ಡಿಸೈನ್ಸ್ ಅಂತಲೇ ಹೇಳ್ಬೋದು.
ಇದೆಲ್ಲ ನೋಡಿ ಗೋಲ್ಡ್ ಬೀಡ್ಸ್ ಕೊಟ್ಟು ಡಿಸೈನ್ ಮಾಡಿರುವಂಥದ್ದು. ಪೆಂಡೆಂಟಲ್ಲಿ ಪಿಕಾಕ್ ಕೊಟ್ಟಿದ್ದಾರೆ, ಕೆಳಗಡೆ ಗೋಲ್ಡ್ ಬಾಲ್ಸ್ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ತುಂಬ ಯುನೀಕ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ನೋಡಿ ಇನ್ನೊಂದು ಥರ ಡಿಫ್ರೆಂಟಾಗಿ ಡಿಸೈನ್ ಮಾಡಿರೋದು. ಇದು ಅಷ್ಟೇ ಪಿಕಾಕ್ ಡಿಸೈನಲ್ಲಿ ಡಿಸೈನ್ ಮಾಡಿರುವಂಥದ್ದು. ಇವು ಓನ್ಲಿ ಎಲ್ಲ ಟ್ವೆಲ್ ಟು ತರ್ಟೀನ್ ಗ್ರಾಮ್ಸ್ಗೆಲ್ಲ ಬರುವಂತಹ necklace designs. ಹಾಗೆ ತುಂಬ ಬ್ಯೂಟಿಫುಲ್ಲಾಗಿ ಕೂಡ ಇರುವಂಥದ್ದು. ತುಂಬ ಜನನು ನನಗೆ ಕಾಮೆಂಟ್ ಮಾಡಿ ಕೇಳ್ತಿರ್ತೀರ ಯಾವ ಶಾಪು ಏನು ಅಂತ. ನಾನು ಡೀಟೇಲಾಗಿ ಸ್ಕ್ರೀನ್ ಮೇಲೇ ಕೊಟ್ಟಿದ್ದೀನಿ ನೋಡಿ. ನಿಮಗೆ ಈ ವಿಡಿಯೋ ಸ್ವಲ್ಪ ಆದರೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ನೋಡಿದ್ರಲ್ಲ ಡಿಸೈನ್ಸ್ ಎಲ್ಲ ಯಾವ ಥರ ಇದೆ, ಎಷ್ಟು ವೆಯ್ಟಲ್ಲಿದೆ, ಯಾವ ಥರ ಡಿಸೈನಲ್ಲಿದೆ ಅಂತ ಹೇಳ್ಬಿಟ್ಟು ನೀವೆಲ್ಲ ನೋಡಿದ್ರಿ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತಲೂ ಅಂದ್ಕೊಂಡಿದ್ದೀನಿ. ನಿಮ್ಗೆ ಸ್ವಲ್ಪ ಆದರೂ ಹೆಲ್ಪ್ಫುಲ್ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಾನು ಬೇರೆ ಬೇರೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ ಪ್ರತಿದಿನ. ನನ್ನ ಚಾನಲ್ನ ನೋಡ್ತಾ ಇರಿ. ಇನ್ನು ತುಂಬ ವಿಡಿಯೋಸ್ನ ಕೂಡ ನಾನು ಮುಂಚೆನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ಆ ವಿಡಿಯೋಸ್ನು ಕೂಡ ನೋಡಿ. Thank you, bye bye, see you.